ಹೇಳಿ, ಇವತ್ತು ಬಹಳ ದೊಡ್ಡ ಸೌಭಾಗ್ಯದ ದಿನ ಅಂತ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ನಾನು ಎಂದೂ ನೋಡದೇ ಇರತಕ್ಕಂಥ ಎಲ್ಲ ಪರಮ ಪೂಜ್ಯರ ಒಂದು ದರ್ಶನ ಇದು ಎದರಿಂದ ಆಯಿತು ಅಂತಂದ್ರೆ, ನಮ್ಮ ಗಂಗಾಧರ್ ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲ ಪರಮ ಪೂಜ್ಯರ ಒಂದು ದರ್ಶನವನ್ನು, ಭಾಗ್ಯವನ್ನು ನನಗೆ ಕರುಣಿಸಿದ್ದಾರೆ. ಗಂಗಾಧರ್ ಅವರ ಹುಟ್ಟುಹಬ್ಬ ಬಹುತೇಕ ಮೊನ್ನೆ ನಮ್ಮ ಹುಡುಗ ಹೇಳ್ದ ಹಿಂಗೈತೆ ಅಂತ ತಿಳ್ಕೊಂಡ. ಅವ್ರು ಕರೀಲಿಲ್ಲ ಅಂದ್ರೆ ನಾನು ಬರ್ತೀನಪ್ಪ, ಎಲ್ಲಿರ್ತದೆ ಹೇಳು ಅಂತ ತಿಳ್ಕೊಂಡ ನಮ್ಮ ಹುಡುಗನಿಗೆ ಹೇಳಿನಿ. ಇವತ್ತು ಇಷ್ಟು ಮಂದಿ ಪರಮ ಪೂಜ್ಯರು ಬಂದು ಅವರ ಹುಟ್ಟುಹಬ್ಬವನ್ನು ಶುಭಾಶಯವನ್ನು ಕೋರ್ತಾರೆ, ಅವರ ಆಶೀರ್ವಾದ ಅವ್ರಿಗೆ ಇರ್ತದೆ ಅಂತೇಳಿ ಎಲ್ಲ ಪರಮ ಪೂಜ್ಯರು ಬಂದಿದ್ದಾರೆ. ಬಹುತೇಕ ಆದ್ರೆ ನನ್ನಂಥ ಸಣ್ಣವನ್ನು ಕೂಡ GH ಮೀಡಿಯಾದಿಂದ ಬಹುತೇಕ ಕರ್ನಾಟಕಕ್ಕೆ ಪರಿಚಯಿಸಿದವರು ಅಂತಂದ್ರೆ ನಮ್ಮ ಆತ್ಮೀಯರಾದ ಗಂಗಾಧರ ಹಿರೇಮಠ ಅವರು. ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಅಲ್ಲೇ ಲೋಕಲ್ ಪ್ರವಚನ ಮಾಡ್ಕೊಂತ. ಆದ್ರೆ ಪರಮ ಪೂಜ್ಯರೆಲ್ಲರೂ ದೊಡ್ಡ ದೊಡ್ಡ ಮಠಾಧೀಶರು, ಅವ್ರು ಆಲ್ರೆಡಿ ಕರ್ನಾಟಕಕ್ಕೆಲ್ಲ ಪರಿಚಯನೇ ಇರ್ತಾರೆ. ಆದ್ರೆ ನಮ್ಮನ್ನೂ ಅದ್ರೊಳಗೆ ಒಂದಿಷ್ಟು ಗುರುತಿಸ್ತಕ್ಕಂಥವ್ರು. ಅವರಿಗೆ ಅಭಿನಂದನೆಗಳನ್ನು, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಹೇಳ್ಬೇಕಂತ ತಿಳ್ಕೊಂಡು ಬಹಳ ದೂರಿಂದ ನಾನು ಬಂದಿದ್ದೇನೆ. ಅವರಿಗೆ, ಗಂಗಾಧರ್ ಹಿರೇಮಠ ಅವರಿಗೆ, ಎಲ್ಲ ಪರಮ ಪೂಜ್ಯರ, ನಾಡಿನ ಎಲ್ಲ ಮಠಾಧೀಶರ ಪರಮಾತ್ಮನ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತ ತಿಳ್ಕೊಂಡು ಗಂಗಾಧರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ, ನೂರಾರು ವರ್ಷಗಳ ಪರ್ಯಂತ ಅವರು, ಅವ್ರ ಮನೆ ಕುಟುಂಬದವರು, ಅವ್ರ ಮನೆ ಎಲ್ಲ ಸದಸ್ಯರು ಚೆನ್ನಾಗಿಡ್ಲಿ, ಆ ಆಶೀರ್ವಾದವನ್ನು ಪರಮಾತ್ಮ ಮತ್ತು ಎಲ್ಲ ಪರಮ ಪೂಜ್ಯರು ಅವರಿಗೆ ಮಾಡಲಿ ಅಂತ ತಿಳ್ಕೊಂಡು ಎರಡು
ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಮನಿಯೊಳಗ ಕುತ್ಕೊಂಡ ಜನ ಫೋನ್ಯಾಗ ಬರೀ ಹಾಳಾದ ರೀಲ್ಸ್ ನೋಡೋರು ಮಧ್ಯದೊಳಗ ನಮ್ಮ ರೀಲ್ಸ್ಗಳನ್ನ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ ಕೊಡಬೇಕು ಅನ್ನುವಂತಹ ಸದುದ್ದೇಶವನ್ನು ಇಟ್ಟುಕೊಂಡು ಕಾರ್ಯಕ್ರಮವನ್ನ ಇವತ್ತಿನ ಮಟ್ಟಿಗೆ ಗಂಗಾಧರ ಹಿರೇಮಠ ಅನ್ನೋರು ಬರೀ ಒಂದು ಜಮಖಂಡಿ ಭಾಗದವರಲ್ಲ, ಇವತ್ತು ಕರ್ನಾಟಕದಾದ್ಯಂತ ಹೋಗ್ತಾ ಇದಾರಪ್ಪ ಅಂತಂದ್ರೆ ಎಲ್ಲ ಸ್ವಾಮಿಗಳ ಆಶೀರ್ವಾಣಿ ಮತ್ತು ಆಶೀರ್ವಚನದ ಮುಖಾಂತರ ಇವತ್ತು ಗಂಗಾಧರ ಹಿರೇಮಠ ಅವರು ಕರ್ನಾಟಕದಾದ್ಯಂತದೊಳಗೆ ಹೋದ್ರು ಅನ್ನೋದಂತ ಮಾತನ್ನ ಹೇಳುವ ಒಂದು ಕಡೆ ಮಾತೈತಿ, ಲೇಖನಿ ಖಡ್ಗಕ್ಕಿಂತ ಹರಿತವಾದದ್ದು ಲೇಖನಿ ಅಂತ. ಹಂಗ ಈ ಬುಲೆಟ್ಗಿಂತ ಬಹಳ ಸ್ಪೀಡ್ ಆಗಿದ್ದು ಯಾವ್ದಪ್ಪ ಅಂತಂದ್ರೆ ಕ್ಯಾಮ್ರಾ. ಅದಕ್ಕೆ ಇವತ್ತು ನಾಡಿನೊಳಗ ಒಂದೇ ಒಂದು ತಾಸಿನೊಳಗ ಒಂದೊಂದು ಮಿಲಿಯನ್ ಗಟ್ಲೆ ವ್ಯೂಸ್ ಆಗ್ತಾ ಇದಾವ. ನಮ್ಮಂತಹ ಸ್ವಾಮಿಗಳು ಈ ನಾಡಿಗೊಂದಿಟ್ಟು ಪರಿಚಯ ಆಗ್ತಾ ಇದಾರೆ. ನಾವ್ ಎಲ್ಲಿ ಹೋದ್ರು ಅಜ್ಜರ ನೀವು ಹಿಂಗನ್ರಿ ಅಂತೇಳಿ ನಮ್ಮನ್ನ ಕೇಳಾಕತ್ತಾರಪ್ಪ ಅಂತಂದ್ರ ಅದನ್ನ ಹೇಳ್ಕೊಳ್ಳೇಬೇಕು. GH ಮೀಡಿಯಾನ ನಮಗ್ ಕಾರಣ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಕೆಲಸವನ್ನ ಸಮಾಜಕ್ಕೆ ಏನು ಕೊಡೋದ್ರಿ? ಎಂದೂ ಕ್ಯಾಮ್ರಾ ಮುಂದೆ ಬಂದವರಲ್ಲ, ಎಂದೂ ಸೋಷಿಯಲ್ ಮೀಡಿಯಾದಾಗ ಫೋಟೋ ಹಾಕೊಂಡವರಲ್ಲ, ತಮ್ಮ ವಿಡಿಯೋ ತಾವು ಹಾಕೊಂಡವರಲ್ಲ. ಸ್ವಾಮಿಗಳಿಗಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜಕ್ಕೆ ಶುಭ ಸಂದೇಶವನ್ನ ಕೊಡುವುದರ ಸಲುವಾಗಿ ನಮ್ಮ ಗಂಗಾಧರ ಹಿರೇಮಠ ಅವರು ತಮ್ಮ ಜೀವನವನ್ನ ಶ್ರಮಿಸ್ತಾ ಇದ್ದಾರೆ. ಒಂದ್ಸಲ ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರ ಬೆಳವಣಿಗೆ ಇನ್ನೂ ಹೆಚ್ಚಾಗಲಿ, ಏಳಿಗೆಯಾಗಲಿ, ಬದುಕು ಬಂಗಾರ ಆಗಲಿ ಅನ್ನುವಂತಹ ಮಾತನ್ನ ಹೇಳಿ ನೋಡ್ರಿ ಅಜ್ಜವರು ಅವರು ಒಂದೇ ಒಂದು ಪ್ರೀತಿ ಮಾತಿಗೆ ನಮ್ಮ ಮುತ್ತಿನಕಂತಿ ಮಠದ ಅಜ್ಜವರು, ತೆರದಾಳ ಅಜ್ಜವರು, ನಮ್ಮ ಬೇಲೂರು ಅಜ್ಜವ್ರಿ ಬೀದರ್ ಹತ್ರ ಬರ್ತೈತಿ, ಅಲ್ಲಿಂದ ಬಂದಾರ. ನಮ್ಮ ಎರ್ನಾಳ್ ಅಜ್ಜವರು ಹಾವೇರಿಯಾಗಿದ್ರು. ಎಲ್ಲಾರು ಅವ್ರ ಪ್ರೀತಿಯ ಒಂದೇ ಒಂದು ಮಾತಿಗೆ ಇಷ್ಟು ಜನ ಎಲ್ಲ ನಾಡಿನ ದೊಡ್ಡ ದೊಡ್ಡ ಸ್ವಾಮಿಗಳು ಕೂಡ ಬರ್ತಾರ ಅನ್ನುವಂತಹ ಒಂದು ಅವರ ಏಳಿಗೆ, ಅವರ ಜೀವನ ಇನ್ನೂ ಹೆಚ್ಚು ಮಟ್ಟಿಗೆ ಬೆಳೀಲಿ ಅನ್ನುವಂತಹ ಮಾತನ್ನ ಹಾರೈಸಿ ಎರಡು ಮಾತುಗಳನ್ನ.
ಆದರೆ ಒಂದು ಆ ವ್ಯಕ್ತಿ ಏನು ಸಂಪಾದನೆ ಮಾಡಿದ್ದಾನೆ ಅಂತಂತಂದ್ರೆ, ಹಣಗಳನ್ನ ಎಲ್ಲರೂ ಸಂಪಾದನೆ ಮಾಡ್ತಾರೆ, ಜನಗಳನ್ನ ಎಲ್ಲರೂ ಸಂಪಾದನೆಯನ್ನು ಮಾಡ್ತಾರೆ. ಆದರೆ ಕರ್ನಾಟಕದ ಸಂತರ ಮನಸ್ಸನ್ನ ಗೆದ್ದಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದು ಗಂಗಾಧರ ಹಿರೇಮಠ ಅಂತ ತಪ್ಪಾಗ್ಲಿಕ್ಕಿಲ್ಲ ಅಂತ ಭಾವಿಸ್ಕೊಳ್ತೇನೆ. ಒಟ್ಟಾರೆ ಎಲ್ಲ ಸನ್ಯಾಸಿಗಳನ್ನ ನಾನು ಪದೇ ಪದೇ ಒಂದು ಮಾತು ಕೇಳ್ತಿರ್ತೀನಿ ಅವ್ರನ್ನ, ಏನಿದು ಎಲ್ಲರದ್ದು ಹಾಕ್ತಿರ್ತೀಯಲ್ಲ ಹೆಂಗ? ಒಂದು ಮಾತು ಆ ವ್ಯಕ್ತಿ ಬಹಳ ಚಲೋ ಏನು ಹೇಳ್ತಾನೆ ಅಂತಂತಂದ್ರೆ, ಬುದ್ಧಿ ಏನಿಲ್ಲ ನನಗೆ, ಅವರು ಇವರು ಸಣ್ಣವರು ದೊಡ್ಡವರು ಯಾರು ನನಗಿಲ್ಲ, ಎಲ್ಲರೂ ನನಗೆ ಸಮಾನರೇ, ಎಲ್ಲ ಸ್ವಾಮಿಗಳು ನನಗೊಟ್ಟ ಈ ಜಗತ್ತಿನೊಳಗೆ ರಾರಾಜಿಸಬೇಕು ಅನ್ನುವಂಥ ದೊಡ್ಡ ಮನಸ್ಸೇನಿದೆ ಎಲ್ಲ ಬಹುಶಃ ಇದಕ್ಕಿಂತ ದೊಡ್ಡದೇನೂ ಇಲ್ಲ ಅಂತ ನಾನು ಭಾವಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅಂತಹ ವ್ಯಕ್ತಿಯ 33ನೇ ವರ್ಷದ ಹುಟ್ಟುಹಬ್ಬವನ್ನ ಬಹುಶಃ ಸಾರ್ಥಕತೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾನು ಭಾವಿಸ್ಕೊಳ್ತೇನೆ. ನಾನು ಕೇಳಿದೆ, ಏನಿದು ಎದಕ್ಕೆ ಕರೆಯಾಕತ್ತೀರಿ ಅಂತಂದಾಗ, ಇಲ್ಲ ಪ್ರತಿ ವರ್ಷ ಹೀಗೆ ಮಾಡ್ತೇವೆ, ನೀವು ಬರಬೇಕು ಅಂದಾಗ, ಈ ವರ್ಷ ಏನ್ ಮಾಡಕತ್ತೀರಿ ಅಂತ ಕೇಳಿದಾಗ, ಇಲ್ಲ ಅನಾಥಾಶ್ರಮದಲ್ಲಿ ನಾನು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದೇನೆ ಅನ್ನುವಂತಹ ಮಾತುಗಳನ್ನು ಕೇಳಿ ಬಹಳ ಖುಷಿ ಆಯಿತು. ತಮ್ಮ ತಮ್ಮ ಹುಟ್ಟುಹಬ್ಬವನ್ನ ಲಕ್ಷ 10 ಲಕ್ಷ ಕೋಟಿ ಕೋಟಿ ಖರ್ಚುಗಳನ್ನ, ವ್ಯರ್ಥ ಖರ್ಚುಗಳನ್ನ ಮಾಡಿ ಬರ್ತಡೆಯನ್ನ ಮಾಡ್ಕೊಳ್ತಾರೆ. ಆದರೆ ಗಂಗಾಧರ ಹಿರೇಮಠ ಅವರು ಇವತ್ತಿನ ದಿನ ತನ್ನ 33ನೇ ವರ್ಷದ ಹುಟ್ಟುಹಬ್ಬವನ್ನ ಅನಾಥ ಮಕ್ಕಳ ಬದುಕಿಗಾಗಿ ಒಂದು ತುತ್ತು ಅನ್ನವನ್ನು ನೀಡಬೇಕು ಅಂತ ತಿಳ್ಕೊಂಡು ತನ್ನ ಹುಟ್ಟುಹಬ್ಬವನ್ನ ಮಕ್ಕಳಿಗಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರಲ್ಲ, ಇದಕ್ಕಾಗಿ ಬಹಳ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖೇನವಾಗಿ ನಾನು ನೆನೆಸಲಿಕ್ಕೆ ಇಷ್ಟಪಡ್ತೇನೆ. ಆ ವ್ಯಕ್ತಿ 33 ವರ್ಷವನ್ನ ಇವತ್ತಿನ ದಿನ ಈ 32 ವರ್ಷ ಪೂರೈಸಿ 33ನೇ ವರ್ಷಕ್ಕೆ ಅವರು ಕಾಲನ್ನು ದಾಪುಗಾಲನ್ನು ಹಾಕ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಹಾಗೂ ಎಲ್ಲ ಮಹಾತ್ಮರಲ್ಲಿ ಪ್ರಾರ್ಥಿಸ್ತಾನೆ, 33 ವರ್ಷ ಹೋಗಿ 100 ವರ್ಷದವರೆಗೆ ಆ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನ ಈ ವೇದಿಕೆಯ ಮುಖೇನವಾಗಿ.
ಈಗಿನ ಕಾಲದಲ್ಲಿ ಬರ್ತಡೇ ಅಂದ್ರೆ ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ದೊಡ್ಡ ಸೆಲೆಬ್ರೇಷನ್. ಅದನ್ನು ಎಲ್ಲೆಲ್ಲೂ ನಾವು ಯಾವ್ಯಾವ ರೀತಿಯಾಗಿ ಎಲ್ಲರೂ ಅದನ್ನು ವ್ಯರ್ಥವಾಗಿ ಅನವರ್ಥವಾಗಿ ಎಲ್ಲರೂ ಖರ್ಚು ಮಾಡಿ ಅದನ್ನು ಬರ್ತಡೇ ಮಾಡತ್ತಾರ. ಆದ್ರೆ ಇವತ್ತು ಗಂಗಾಧರ ಹಿರೇಮಠ ನಮಗೆ ಬಹಳ ಒಂದು 2-3 ವರ್ಷದಿಂದ ಭಾಳ ಅಂದ್ರೆ ಬಹಳ ಆತ್ಮೀಯ ಪರಿಚಯ ಆಗಿರ್ತಕ್ಕಂಥವ್ರು ಗಂಗಾಧರ ಹಿರೇಮಠ ಅವರು. ಅವರು ಬಹುಶಃ ಇವತ್ತು ಬಹಳ ವಿಶೇಷವಾಗಿ ಅನಾಥಾಶ್ರಮದಲ್ಲಿ ಮಾಡ್ಕೋದಂದ್ರೆ ಒಂದು ವಿಶೇಷ. ಯಾಕಂದರೆ ಎಲ್ಲರೂ ಅನಾಥರಿರುವಂಥ ಈ ಸಂದರ್ಭದಲ್ಲಿ ಅವರು ಈ ಅನಾಥಾಶ್ರಮದಲ್ಲಿ ಬಂದು ಈ ಹುಟ್ಟುಹಬ್ಬವನ್ನು ಇಲ್ಲಿ ನಿರ್ವಹಿಸ್ಕೋದಾರ. ಬಹುಶಃ ಎಲ್ಲ ಪರಮ ಪೂಜ್ಯರು ನೋಡ್ರಿ, ಸಾಕಷ್ಟು ದೂರ ದೂರದಿಂದ ಒಂದೇ ಮಾತಿಗೆ ಅವರೆಲ್ಲ ಬಂದಾರಂದ್ರೆ ಅವ್ರ ಮೇಲಿರುವಂಥ ಪ್ರೀತಿ ಕಾಳಜಿ ಬಹಳ ವಿಶೇಷವಾಗಿದ್ದು, ಬಹುಶಃ ಗಂಗಾಧರ ಹಿರೇಮಠ ಅವರು ಇವತ್ತು ಸಂತ ಮಹಾಂತರ ಈ ಕರ್ನಾಟಕದಲ್ಲಿ ಏನಾದರೂ ಹೆಚ್ಚಾಗಿ ಪರಿಚಯ ಮಾಡಿಸಿದ್ದು ಯಾರಂದ್ರೆ ಅವರು ಗಂಗಾಧರ ಹಿರೇಮಠ GH media ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಬಹುಶಃ ಅಂತ GH Gangadhara Hiremath ಅವರು ಇವತ್ತು ತಮ್ಮ 33ನೇ ಹುಟ್ಟುಹಬ್ಬವನ್ನು ಈ ಅನಾಥಾಶ್ರಮದಲ್ಲಿ ಆಚರಿಸಿಕೊಂಡಿದ್ದು ನಮಗೆಲ್ಲರೂ ಕೂಡ ಬಹಳ ಸಂತೋಷವಾಗಿದೆ. ಹಾಗೆ ಅವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾಧಿಪತಿ ಆಚಾರ್ಯರು, ಬಸವಾದಿ ಶಿವಚರಣ ಆಶೀರ್ವಾದ ಅವರ ಮೇಲೆ ಸದಾಕಾಲ ಇರಲಿ ಅಂತೇಳಿ ಒಂದೆರಡು ಮಾತುಗಳು ವಿರಾಮ ಕೊಡ್ತೇನೆ.
ತಲೆ ಒಳಗೆ ಹುಳ ಬಿಡುವಂಥ ವಿಡಿಯೋಗಳನ್ನ ಕಾಣ್ತೀವಿ ನಾವು, ಹೌದಲ್ಲ? ಭಾಳ ವಿಡಿಯೋಗಳನ್ನ ಇನ್ಸ್ಟಾಗ್ರಾಮ್ ಒಳಗೆ ನಾವು ಹಿಂಗೆ ಸರ್ಚ್ ಮಾಡ್ಕೊಂತ ಹಿಂಗೆ ಹಿಂಗೆ ಮ್ಯಾಲೆ ಎತ್ಕೊಂತ ಹೊಂಟ್ವಿ ಅಂದ್ರೆ ಬರೇ ಹುಳ ಬಿಡುವಂಥ ನಮ್ಮ ತಲೆ ಕೆಡಿಸುವಂಥ ವಿಡಿಯೋಗಳ ಕಾಣ್ತಾವ ಅದ್ರೊಳಗೆ. ಆದ್ರೆ ನಮ್ಮ ತಲೆ ಸ್ವಚ್ಛ ಮಾಡುವಂಥ ವಿಡಿಯೋ ಒಂದ ಒಂದು ಚಾನಲ್ ಒಳಗೆ ಬರ್ತದ ಅಂದ್ರೆ ಅದು GH media. ಇವತ್ತು GH media Gangu ಅವರು ಹುಟ್ಟುಹಬ್ಬ ಈ ಅಲ್ಲಿ ಇಲ್ಲಿ ಭಾಳ ದೊಡ್ಡ ಪ್ರಮಾಣದೊಳಗೆ ಕಾರ್ಯಕ್ರಮ ಮಾಡ್ಬೋದಾಗಿತ್ತು ಅವ್ರು. ಆದ್ರೆ ಇದೊಂದು ಆಶ್ರಮಕ್ಕೆ ಬಂದು ಅಂಧ ಅನಾಥ ಮಕ್ಕಳನ್ನ ಭೇಟಿಯಾಗಿ ಇಲ್ಲಿ ನಾನು ಹುಟ್ಟುಹಬ್ಬ ನಡಿಬೇಕಂತ ಬಹಳ ಅಮೋಘವಾಗಿ ಇಲ್ಲಿ ಹುಟ್ಟುಹಬ್ಬವನ್ನು ಮಾಡ್ತಾ ಇದ್ದಾರೆ. ನನಗೆ ಒಂದ ಮಾತು, ಆ GH media ಹೆಂಗೆ ಬೆಳಿಬೇಕು ಅಂದ್ರೆ ಇವತ್ತು ಕೇವಲ ಜಮಖಂಡಿ ಒಂದು ಆಶ್ರಮದೊಳಗೆ ಹುಟ್ಟುಹಬ್ಬ ಮಾಡಾಕತ್ತಾರ. ಇವತ್ತು ಕೇವಲ ಒಂದು ಆಶ್ರಮದೊಳಗೆ ಹುಟ್ಟುಹಬ್ಬ ಮಾಡಾಕತ್ತಾರ. ಮುಂದೊಂದು ದಿನ ಹಿಂಗೆ ಬರ್ಬೇಕಲ್ಲ, ನಮ್ಮ GH media ಅಂದ್ರೆ ಇಡೀ ತಾಲೂಕಿನ ಇಡೀ ರಾಜ್ಯದ ಪ್ರತಿ ಮೂಲೆ ಮೂಲೆ ಒಳಗ GH media ಹೆಸರು ಕೇಳಬೇಕು, GH media ಹುಟ್ಟು ಹಬ್ಬವನ್ನು ಆಚರಣೆ ಮಾಡಬೇಕು, GH media Gangu ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡುವಂತ ಸಂದರ್ಭ ಮುಂದೊಂದು ದಿನ ಗಂಗು ಅವರಿಗೆ ಒದಗಿ ಬರಲಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅಂತ ಗಂಗು ಅವರು ಇನ್ನೂ ಬಹಳ ಎತ್ತರ ಮಟ್ಟದೊಳಗೆ ಬೆಳೀಲಿ. ಇವತ್ತು ನಾನು ಒಂದು ಮಾತು ಹೇಳ್ತೇನೆ ಗಂಗು ಅವರಿಗೆ, ನಮ್ಮ ಬೀದರ್ ಜಿಲ್ಲಾ ಕಲಬುರಗಿ ಜಿಲ್ಲೆ ಒಳಗೆ ಬರುವಂತ ಒಂದು ಶಾಖಾ ಮಠ ಗೂಗಿ ಅಂತ ನಮ್ಮ ಬೇಲೂರು ಹುಡುಗ ಬಂದಾನ. ಇಲ್ಲೇ 15 ವರ್ಷ ಅಂತ ಆತ ಹುಡುಗ ಇಲ್ಲೇ ಇದ್ದು, ನನಗೆ ಗೊತ್ತಿಲ್ಲ ಆತ ಪಾಪ. ಆ ಗೂಗಿ ಅಂತ ಒಂದು ಸಣ್ಣ ಹಳ್ಳಿ, ಭಾಳ ಅಂದ್ರೆ ಒಂದು 300-400 ಜನ, 400 ಮನೆಗಳಿರುವಂತ ಒಂದು ಸಣ್ಣ ಹಳ್ಳಿ ಅದು. ಅಲ್ಲಿ ನಮ್ಮ ಕಾರ್ಯಕ್ರಮ ಕೋಲಾರ ಕಾರ್ಯಕ್ರಮ ನಡೆದಿರುವಂತ ಸಂದರ್ಭದೊಳಗ ಅಲ್ಲೆಲ್ಲ ವೀಕ್ಷಣೆಗಳನ್ನು ಮಾಡ್ತಿದ್ರು, ಲೈವ್ ವೀಕ್ಷಣೆ ಮಾಡ್ತಿದ್ರು. ಅವಾಗ ನಾನು ಇತ್ತೀಚೆಗೆ ಒಂದು 15 ದಿನದ ಹಿಂದೆ ಹೋದಾಗ ಅವ್ರಂದ್ರ, ಅಪ್ಪವ್ರ ಅದು ಯಾವ್ದೋ ಮೀಡಿಯಾ ಐತಲ್ರಿ GH media, ಅದ್ರೊಳಗೆ ನಿಮ್ಮ ವಿಡಿಯೋ ಬರ್ತಾವಲ್ಲ ಅಂತಂದ್ರೆ. ಅವಾಗ ನಾನು ಅಂದೆ ಅವರಿಗೆ, GH media ನೋಡ್ರಿ ನೀವು, GH media video ನೋಡ್ರಿ ಅನ್ರಿ. ಅಪ್ಪರ ಅದ್ರೊಳಗೆ ಬರುವಂತ ಹಲವು ಸ್ವಾಮಿಗಳು, ಭಾಳ ಜನ ಸ್ವಾಮಿಗಳು ಬರ್ತಾರ ಅದ್ರೊಳಗೆ. ಹಿಂಗ ನೋಡ್ಕೊಂತ ಹೋದ್ವಿ ಅಂದ್ರೆ ಸಾವಿರಾರು ವಿಡಿಯೋಗಳದಾವ. ಆ GH media ನಾ ಒಬ್ಬನ ಅಲ್ರಿ ಅಪ್ಪರ, ಇಡೀ ಗೂಗಿ ಗೂಗಿ ಊರನ ಆ GH media subscribe ಆಗೈತ, ಆ GH media follow ಮಾಡಕತ್ತೈತ ಅನ್ನುವಂಥ ಮಾತುಗಳನ್ನ ಆ ಗೂಗಿ ಊರ್ನವ್ರು ಹೇಳಿದ್ರು.
ಇವತ್ತು ಹೆಮ್ಮೆ ಏನಾಗ್ತದ ಅಂದ್ರ, ಒಂದು 300-400 ಮನೆ ಇರುವಂತ ಒಂದು ಹಳ್ಳಿ ಇಡೀ GH media follow ಮಾಡ್ತದ ಅಂದ್ರ ಮುಂದೊಂದು ದಿನ ಇಡೀ ಕರ್ನಾಟಕನ GH media ನೋಡ್ತದ ತಿರುಗಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಆ ಗಂಗುವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ.
ಈ ಮೀಡಿಯಾ GH media ಪ್ರಾರಂಭ ಆಗಿದ್ದು ಮಠದಿಂದ, ಅದು ಭಾಳ ಸಂತೋಷ ನಮಗೆ. ಯಾಕಂದರೆ ಗಂಗಾಧರ ಮಠದಿಂದಲೇ ಅದನ್ನು ನಾನು ಒಂದು ಸ್ಥಾಪನೆ ಮಾಡಿಕೊಂಡು ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದು ಅದು ನವರಾತ್ರಿಯ ಒಂದು ಸಂದರ್ಭದಲ್ಲಿ. ಮೊದಲಿಗೆ ದೇವಿ ಆಶೀರ್ವಾದ ಅವನಿಗೆ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಜೊತೆಗೆ ನಾವೆಲ್ಲ ಇವತ್ತಿನ ದಿನಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಕೆಲವೊಂದಿಷ್ಟು ಜನ ನಾವು ನೋಡ್ತಾ ಇರ್ತೀವಿ. ಹೇಗೆ ಕೇಕ್ ತೊಗೊಂಡು ಮೈಗೆ ಹಚ್ಚೋದು, ಅದರ ಜೊತೆಗೆ ಎಲ್ಲ ಬಣ್ಣಗಳನ್ನು ತರೋದು, ಏನೇನೋ ಹಾಕಿ ಆ ವ್ಯಕ್ತಿಯನ್ನು ಬರ್ತ್ಡೇ ಬಾಯ್ನ ಏನೇನೋ ಮಾಡಿಬಿಡ್ತಾರೆ. ಇಂಥದ್ದು ಪ್ರಸಂಗಗಳು ಹೆಂಗಾಗಿಬಿಟ್ಟವು ಇತ್ತೀಚೆಗೆ ಕೆಲವೊಂದಿಷ್ಟು ಜೀವವನ್ನು ಕಳೆಯುವಂಥ ಒಂದು ಪ್ರಸಂಗ ಕೂಡ ನಡೆದು ಹೋಗಿದ್ದಾವೆ. ಅಂತಹ ಸಂದರ್ಭದಲ್ಲಿ ನಮ್ಮ ಗಂಗಾಧರ್ ಅವರು ಎಷ್ಟು ಸುಂದರವಾದಂತಹ ಒಂದು ನೋಡ್ರಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಹುಟ್ಟುಹಬ್ಬವನ್ನು ನಾವು ಎಲ್ಲಿ ಆಚರಣೆ ಮಾಡ್ಕೋಬೇಕು, ಯಾಕೆ ಇವೆಲ್ಲ ಆದರ್ಶ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ನಾವು ಲಕ್ಷಗಟ್ಟಲೆ ಖರ್ಚು ಮಾಡಿ ನಾವು ಅವ್ರ ಇವ್ರ ಫ್ರೆಂಡ್ಸ್ ಕರೆದು ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದಕ್ಕಿಂತಲೂ ಕೂಡ ಒಂದು ಇಂತಹ ಆಶ್ರಮಗಳಲ್ಲಿ ಬಂದು ಮಕ್ಕಳ ಜೊತೆಗೆ ಮತ್ತು ವೃದ್ಧರ ಜೊತೆಗೆ ನಾವು ಆಚರಣೆ ಮಾಡ್ಕೊಂಡಿವಿ ಅಂತಂದರೆ ಅವರು ಕೂಡ ಸಂತೋಷ ಪಡ್ತಾರೆ, ಜೊತೆಗೆ ನಮಗೂ ಕೂಡ ಸಂತೋಷ ಆಗುವಂಥ ಒಂದು ಪ್ರಸಂಗಗಳು ಇಲ್ಲಿ ನಡೀತಾ ಇರ್ತವೆ. ನೋಡಿರಿ, ನಮಗೆ ಈಗಾಗಲೇ ಪೂಜ್ಯರು ಹೇಳಿದಾಗೆ ಅನಾಥಾಶ್ರಮದಲ್ಲಿದ್ದವರು ಎಲ್ಲರೂ ಕೂಡ ಅನಾಥರಲ್ಲ. ಯಾಕಂದರೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಕಳ್ಕೊಂಡ ಮೇಲೆ ನಾವು ಅನಾಥರಾಗಿರ್ತೀವಿ. ಆದರೆ ವೃದ್ಧಾಶ್ರಮ ಆಗಿರ್ಬೋದು, ಇವತ್ತು ಅನಾಥಾಶ್ರಮದಲ್ಲಿರ್ತಕ್ಕಂಥ ಮಕ್ಕಳು ನೋಡಿದರೆ ಅವರಿಗೆ ಅನಾಥನ ಪ್ರಜ್ಞೆನೇ ಬರೋಂಗಿಲ್ಲ. ಯಾಕಂತಂದರೆ ಅವರೆಲ್ಲರೂ ಪ್ರೀತಿಯನ್ನು ಪಡ್ಕೋತಾರೆ. ಯಾಕಂದರೆ ನಾವು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಪ್ರೀತಿ ಮಾತ್ರ ನಮಗೆ ಸಿಗುತ್ತೆ. ಆದರೆ ಅನಾಥಾಶ್ರಮದಲ್ಲಿ ಅನೇಕ ಜನಗಳು ಬಂದು ದಾನ ಧರ್ಮವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಬಂದು ಇಲ್ಲಿ ಸೇರಿ ಏನೋ ಒಂದು ಆ ಒಂದು ಹಬ್ಬವನ್ನು ಆಚರಣೆ ಮಾಡ್ಕೋತಾರಲ್ಲ, ಅವಾಗ ಸಿಗುವಂಥ ಪ್ರೀತಿನೇ ಬೇರೆ. ಅಂತಹ ಒಂದು ಪ್ರಸಂಗವನ್ನು ಇವತ್ತು ನಮ್ಮ ಭಾಗದಲ್ಲಿ ಬಹುಶಃ ಯಾರಾದರೂ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅದು ನಮ್ಮ ಗಂಗಾಧರ ಹಿರೇಮಠ ಅವರು ಅಂತೇಳಿ ಭಾಳಷ್ಟು ಹೆಮ್ಮೆಯಿಂದ ಹೇಳಿಕ್ಕೆ ನಾನು ಬಯಸ್ತೀನಿ. ಜೊತೆಗೆ ಅವ್ರು ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ ಪೂಜ್ಯರು ಕೂಡ ಹೇಳಿದ್ದಾರೆ. ಒಬ್ಬ ಪೂಜ್ಯರ ಕೆಲವೊಂದಿಷ್ಟು ವಿಚಾರಗಳನ್ನು ಜನಮನಕ್ಕೆ ಮುಟ್ಟುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಕೆಲವೊಂದಿಷ್ಟು ಮೀಡಿಯಾಗಳು ಕೇವಲ ಜಾನಪದ ಅಂಥ ಇಂಥ ಕೆಟ್ಟ ಕೆಟ್ಟ ವಿಚಾರಗಳನ್ನು ಪ್ರಸಾರ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಇವತ್ತು GH media ಏನಾಗಿದೆ ಅಂತಂದ್ರೆ ಉಳಿದದ್ದು ಯಾವುದೂ ಕೂಡ ಯಾವುದೂ ರಾಜಕೀಯ ಇಲ್ಲ, ಯಾವ ವ್ಯಕ್ತಿ ಬಗ್ಗೆ ಇಲ್ಲ, ಏನೂ ಇಲ್ಲ. ಕೇವಲ ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಭಾಳ ವಿಸ್ತರಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು, ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಒಂದು ಯಾವುದಾದ್ರೂ ಮೀಡಿಯಾ ಮಾಡ್ತಾ ಇದೆ ಅಂತಂದರೆ ಅದು GH media ಅಂಥೇಳಿ ನಾನು ಭಾಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಎಲ್ಲ ಪೂಜ್ಯರ ಒಂದು ಆಶೀರ್ವಾದ ಗಂಗಾಧರ ಹಿರೇಮಠ ಅವ್ರ ಮೇಲಿದೆ. ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ಅವರು ಇನ್ನೂ ಕೂಡ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕು. ಸಾಮಾಜಿಕ ಕೆಲಸಗಳ ಜೊತೆಗೆ ಇಂಥ ಧಾರ್ಮಿಕ ಚಿಂತನೆಗಳನ್ನು ಅವರು ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಪೂಜ್ಯರ ತಮ್ಮೆಲ್ಲರ ಒಂದು ಶುಭ ಹಾರೈಕೆ ಅವರಿಗೆ ಸದಾಕಾಲ ಇರಲಿ. ಇವತ್ತು ಹೇಗೆ 33 ಏನೋ ವರ್ಷದ ಆಚರಣೆ ನಡೀತಾ ಇದೆ, ಹಾಗೆ ಪ್ರತಿ ವರ್ಷವೂ ಕೂಡ ಇದೇ ಆಶ್ರಮದಲ್ಲಿ ಅವರು ಕಾರ್ಯಕ್ರಮ ಹಮ್ಮಿಕೊಳ್ಳೋದರ ಜೊತೆಗೆ ನಮ್ಮೆಲ್ಲ ಪ್ರೀತಿಯ ಬಾಂಧವರ ಜೊತೆಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಇದೇ ನಿರಂತರವಾಗಿ ನಡೀಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಪೂಜ್ಯರ, ಮಹಾತ್ಮರ ಮತ್ತು ಗುರುಗಳ ಆಶೀರ್ವಾದ, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಆಶೀರ್ವಾದ, ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ. ಜೊತೆಗೆ ನಮ್ಮ ಪರಂಪರೆಯೊಳಗೆ ಹಲವಾರು ಮಠಗಳದಾವೆ. ಎಲ್ಲ ಮಠಗಳ ಜೊತೆಗೆ ಒಳ್ಳೆಯ ಸಂಪರ್ಕಗಳನ್ನು ಅವರು ಇಟ್ಟುಕೊಂಡಿದ್ದಾರೆ. ಇದೇ ಸಂಪರ್ಕ ನಿರಂತರವಾಗಿ ನಡೀಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿ ನಾನು ಒಂದೆರಡು.
ಒಬ್ಬ ಪಂಡ್ರಾಪುರಕ್ಕೆ ವಾರಿ ಹೋಗ್ತಕ್ಕಂಥ ವ್ಯಕ್ತಿ, ಪಂಡ್ರಾಪುರಕ್ಕೆ ಹೋಗ್ತಕ್ಕಂಥ ವ್ಯಕ್ತಿ ತುಕಾರಾಮ್ ಮಹಾರಾಜರಿಗೆ ಬಂದು ಹೇಳ್ತಾನಂತ, ಅಲ್ಲ ತುಕಾರಾಮ, ನೀನು ಪಂಡ್ರಾಪುರ ಇಟ್ಟೋ ಬಂದು ದರ್ಶನಕ್ಕೆ ಬರ್ದ್ಬಿಟ್ಟು ಇಡ್ಯಾಕೆ ಇಟ್ವಿ, ನಾವೆಲ್ಲರೂ ವಾರಿ ಹೊಂಟಿವಿ ಬಾ ಅಂತಂದ. ತುಕಾರಾಮ್ ಹೇಳ್ತಾನ ಅವಾಗ, ನಾನು ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿ ಕೇಲಿ ಪಂಡರಿಚಿ ಅಂತೇಳಿ ತುಕಾರಾಮ ಆ ವ್ಯಕ್ತಿಗೆ ಹೇಳ್ತಾನೆ. ಏನಿದ್ರ ಅರ್ಥಂದ್ರೆ, ನಾನು ಉಸಿರಾಡೋ ಜೊತೆ ಜೊತೆಗೆ ಹೋಗಿ ಆ ಪರಮಾತ್ಮನ ಕಂಡು ಬರ್ತಕ್ಕಂಥ ಕಾರ್ಯ ನಾ ಇಲ್ಲೇ ಮಾಡಾಕತ್ತೀನಪ್ಪ, ನೀವು ವಾರಿ ಹೋಗಿ ಬರ್ರಿ ಅಂತೇಳಿ ತುಕಾರಾಮ ಆ ವ್ಯಕ್ತಿಗೆ ಹೇಳಿದಾಗ ಆ ವ್ಯಕ್ತಿ ಹೌದಾ ಅಂತೇಳಿ ಹೋದಂತ. ಹಂಗ ಗಂಗಾಧರ ಯಾವಾಗ ನೋಡಿದಾಗ ಇಲ್ಲೇ ಇರ್ತಾನ. ಆದ್ರೆ ಅವ್ನ ಯೂಟ್ಯೂಬ್ ಚಾನಲ್ ತೆಗೆದು ನೋಡಿದೀವಪ್ಪ ಅಂತಂದ್ರೆ ನಾಡಿನ ಉದ್ದಗಲಕ್ಕೂ ನಡೀತಕ್ಕಂಥ ಎಲ್ಲಾ ಕಾರ್ಯಕ್ರಮದ ವಿಡಿಯೋಗಳ ವಿಡಿಯೋದಾಗ ಯೂಟ್ಯೂಬ್ದಾಗ ಇರ್ತಾವ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಅವು ಎಲ್ಲಿದ್ರು ಸಹ ಬೇರೆಯವ್ರನ್ನ ಕರೆಸಿ ಸಹ ಆ ಕಾರ್ಯವನ್ನು ಎಲ್ಲಿ ಏನಾಗ್ತಾ ಇದೆ, ಎಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಾಕೈತಾವ, ಯಾವಾಗ ಕಾರ್ಯಕ್ರಮ ನಡೀತಾವ, ಇದ್ರ ಈ ವಿಚಾರದಾಗ ಇರ್ತಾನವ. ಯಾವಾಗ ಆ ವಿಚಾರಗಳನ್ನ ಪ್ರಸಾರ ಮಾಡಬೇಕು ಅಂತಕ್ಕಂಥ ಭಾವದಿಂದ ಬಂದಿರತಕ್ಕಂಥ ವ್ಯಕ್ತಿಯ ಹುಟ್ಟುಹಬ್ಬವನ್ನ ಈಗೆಲ್ಲ ಪರಮ ಪೂಜ್ಯರ ನೇತೃತ್ವದೊಳಗ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋಣ.